ಪುರಾತನ ಕಾಲದಲ್ಲಿ ಸಗರನೆಂಬ ರಾಜನಿದ್ದನು. ಅವನು ತುಂಬಾ ಬಲಶಾಲಿಯಾಗಿದ್ದನು. ಅವನ ರಾಜ್ಯವು ಸುಭಿಕ್ಷವಾಗಿತ್ತು. ಆದರೆ ರಾಜನಿಗೆ ಮಕ್ಕಳಿಲ್ಲದ ಕಾರಣ ಅವನಿಗೆ ನೆಮ್ಮದಿ ಇರಲಿಲ್ಲ. ಹಾಗಾಗಿ ಹಿಮಾಲಯಕ್ಕೆ ತೆರಳಿ ತಪಸ್ಸಿಗೆ ಕುಳಿತ. ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ಮೊದಲನೇ ಹೆಂಡತಿಗೆ ಸರ್ವಗುಣ ಸಂಪನ್ನನಾದ ದೀರ್ಘಾಯುಷಿ ಆದ ಮಗನು ಜನಿಸುವನು ಹಾಗೂ ಎರಡನೇ ಹೆಂಡತಿಗೆ 60,000 ಪರಾಕ್ರಮಿಯಾದ ಮಕ್ಕಳು ಜನಿಸುವರು ಎಂದು ವರ ನೀಡಿ ಹೋದರು. ಅದರಂತೆ ಮೊದಲ ಹೆಂಡತಿ ಕೇತನಿಗೆ ಅಸಮಂಜಸನೆಂಬ ಮಗನು ಹಾಗೂ ಸುಮತಿಗೆ 60,000 ಮಕ್ಕಳು ಜನಿಸಿದರು. ಅಸಮಂಜಸನು ಕ್ರೂರಿಯಾಗಿದ್ದರಿಂದ ಅವನನ್ನು ರಾಜ್ಯದಿಂದ ಹೊರಹಾಕಿದನು. ರಾಜನಿಗೆ ಅಶ್ವಮೇಧಯಾಗ ಮಾಡುವ ಆಸೆಯಾಯಿತು. ಅದರಂತೆ ಯಜ್ಞವು ಪ್ರಾರಂಭವಾಯಿತು. ಆದರೆ ಇಂದ್ರ ಪದವಿಯ ವ್ಯಾಮೋಹದಲ್ಲಿದ್ದ ಇಂದ್ರನು ಯಜ್ಞವನ್ನು ಭಂಗಪಡಿಸಬೇಕೆಂದು ಯಜ್ಞದ ಕುದುರೆಯನ್ನು ಕದ್ದು ಅದನ್ನು ಕಪಿಲ ಮುನಿಯ ಆಶ್ರಮದಲ್ಲಿ ಅಡಗಿಸಿಟ್ಟನು. ಅದನ್ನು ಹುಡುಕುತ್ತಾ ಬಂದ 60,000 ಸಗರನ ಮಕ್ಕಳು ಕಪಿಲ ಮುನಿಯ ಆಶ್ರಮ ಪ್ರವೇಶಿಸಿ ಧ್ಯಾನದಲ್ಲಿದ್ದ ಮುನಿಯ ಹಿಂದೆ ನಿಂತಿದ್ದ ಕುದುರೆಯನ್ನು ನೋಡಿ ಮುನಿಯು ಕುದುರೆಯನ್ನು ಕದ್ದಿದ್ದಾನೆ ಎಂದು ಭಾವಿಸಿ ಮುನಿಯನ್ನು ಹೊಡೆಯಲು ಮುಂದಾದರು. ಧ್ಯಾನಸ್ಥರಾಗಿದ್ದ ಮುನಿಗಳು ಕೋಪದಿಂದ ಕಣ್ತೆರೆದರು. ಅವರ ಕೋಪಾಗ್ನಿಗೆ 60,000 ಜನ ಸಗರನ ಮಕ್ಕಳು ಸುಟ್ಟು ಭಸ್ಮವಾದರು. ಕುದುರೆ ಹುಡುಕಿ ತರಲು ಹೋದ ತನ್ನ ಮಕ್ಕಳು ಬಾರದೇ ಇರುವುದನ್ನು ಕಂಡು ತನ್ನ ಮೊಮ್ಮಗನಾದ ಅಂಶುಮಂತನನ್ನು ಕರೆದು, ಈತನು ಅಸಮಂಜಸನ ಮಗ, ಸಮಾಚಾರವೇನೆಂದು ತಿಳಿದು ಕುದುರೆಯನ್ನು ಹುಡುಕಿ ತರಲು ಕಳುಹಿಸಿದನು. ಮೂರು ಲೋಕವನ್ನು ಸುತ್ತಿ ಕೊನೆಗೆ ಕಪಿಲ ಮುನಿಯ ಆಶ್ರಮಕ್ಕೆ ಬಂದಾಗ ಅಲ್ಲಿಯ ಅಶ್ವದ ಕುದುರೆ ಹಾಗೂ 60,000 ಚಿತಾಭಸ್ಮಗಳನ್ನು ನೋಡಲಾಗಿ ಕಪಿಲ ಮುನಿಯನ್ನು ವಿಚಾರಿಸಿದರು. ಮುನಿಯು ನಡೆದ ವಿಷಯ ಹೇಳಲಾಗಿ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗಬೇಕಾದರೆ ಅವರ ಬೂದಿಯ ಮೇಲೆ ಗಂಗೆಯನ್ನು ಹರಿಸಬೇಕೆಂದು ಹೇಳಿದರು. ಅದರಂತೆ ಅಂಶುಮಂತನು ಗಂಗೆಯನ್ನು ಭೂಮಿಗೆ ತರಲು ಪ್ರಯತ್ನಿಸಿ ಸೋತನು. ಅವನ ನಂತರ ಅವನ ಮಗ ದಿಲೀಪನು ಪ್ರಯತ್ನಿಸಿ ಸೋತನು. ಅವನ ನಂತರ ದಿಲೀಪನ ಮಗ ಭಗೀರಥನು. ಅವನು 60,000 ಜನ ತಾತಂದಿರಿಗೆ ಸ್ವರ್ಗ ಲಭಿಸಬೇಕೆಂದು ಚಿಂತಿಸುತ್ತಿದ್ದನು. ಅದಕ್ಕೆ ದೇವಲೋಕದ ಗಂಗೆಯನ್ನು ಭೂಮಿಗೆ ತಂದು ಅವನ ತಾತಂದಿರ ಬೂದಿಯ ಮೇಲೆ ಹರಿಸಬೇಕೆಂದು ಯೋಚಿಸಿದನು. ಅದರಂತೆ ದೇವಲೋಕದ ಗಂಗೆಯನ್ನು ಭೂಮಿಗೆ ತರುವುದು ಅಸಾಧ್ಯವಾದ ಕೆಲಸವಾಗಿತ್ತು. ಆದರೆ ಭಗೀರಥ ತನ್ನ ನಿರ್ಧಾರದಿಂದ ಎಳ್ಳಷ್ಟೂ ಹಿಂದೆ ಸರಿಯಲಿಲ್ಲ. ಎಷ್ಟೇ ಕಷ್ಟವಾದರೂ ಗಂಗೆಯನ್ನು ಭೂಮಿಗೆ ತಂದೇ ತರುತ್ತೇನೆಂದು ತಪಸ್ಸಿಗೆ ಕುಳಿತ.
ಬಾಯಾರಿಕೆ, ಹಸಿವು, ನಿದ್ರೆಯನ್ನು ಮರೆತ. ಬಿಸಿಲು, ಮಳೆ, ಬಿರುಗಾಳಿಯನ್ನು ಸಹಿಸಿಕೊಂಡ. ಅನೇಕ ವರ್ಷಗಳ ಕಾಲ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷಳಾದ ಗಂಗೆ, ನಿನ್ನ ಇಚ್ಛೆಯಂತೆ ನಾನು ಭೂಮಿಗೆ ಧುಮುಕುತ್ತೇನೆ, ಆದರೆ ನನ್ನ ರಭಸವನ್ನು ತಡೆಯುವವರು ಯಾರು ಎಂದಳು. ಚಿಂತಾಕ್ರಾಂತನಾದ ಭಗೀರಥ ಮತ್ತೆ ತಪಸ್ಸಿಗೆ ಕುಳಿತ. ಆಗ ಅವನಿಗೆ ಬ್ರಹ್ಮದೇವ ಪ್ರತ್ಯಕ್ಷನಾದ. ಭಗೀರಥನ ಪ್ರಾರ್ಥನೆಗೆ ಬ್ರಹ್ಮದೇವನು ಮೆಚ್ಚಿ ಶಿವನನ್ನು ಕುರಿತು ತಪಸ್ಸು ಮಾಡು ಎಂದು ಸಲಹೆ ನೀಡಿದ. ಅದರಂತೆ ಭಗೀರಥ ತಪಸ್ಸನ್ನು ಮುಂದುವರೆಸಿದ. ಅವನ ಕಠಿಣ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾದ ಶಿವ, ನಿನ್ನ ಧೈರ್ಯ, ಭಕ್ತಿ, ದೃಢ ಸಂಕಲ್ಪವನ್ನು ಮೆಚ್ಚಿದ್ದೇನೆ. ಧುಮ್ಮಿಕ್ಕುವ ಗಂಗೆಯನ್ನು ತಡೆದು ನಾನು ಶಿರದಲ್ಲಿ ಧರಿಸುತ್ತೇನೆ. ಗಂಗೆ ನನ್ನ ಶಿರದಿಂದ ಭೂಮಿಗೆ ಇಳಿದು ನಿನ್ನನ್ನು ಹಿಂಬಾಲಿಸುವಳು ಎಂದನು. ಅಂತೆಯೇ ಭೋರ್ಗರೆಯುತ್ತಾ ಧುಮ್ಮಿಕ್ಕಿದ ಗಂಗೆಯನ್ನು ಶಿವನು ಜಟೆಯಲ್ಲಿ ತಡೆದು ಭೂಮಿಗೆ ಹರಿಯಬಿಟ್ಟನು. ಗಂಗೆ ರಭಸದಿಂದ ಹರಿಯುವಾಗ ಜನ್ನು ಮಹರ್ಷಿಯ ಆಶ್ರಮ ಕೊಚ್ಚಿಕೊಂಡು ಹೋಯಿತು. ಇದರಿಂದ ಕೋಪಗೊಂಡ ಮಹರ್ಷಿಯು ಗಂಗೆಯನ್ನು ಒಂದೇ ಗುಟುಕಿಗೆ ಕುಡಿದುಬಿಟ್ಟನು. ಇಷ್ಟೆಲ್ಲ ಪ್ರಯತ್ನಗಳ ನಂತರವೂ ಗಂಗೆ ಸಿಗಲಿಲ್ಲ. ಆದರೂ ಭಗೀರಥ ಎದೆಗುಂದದೆ ಜನ್ನು ಮಹರ್ಷಿಯನ್ನು ತನ್ನ ಪ್ರಾರ್ಥನೆಯಿಂದ ಮೆಚ್ಚಿಸಿದ. ತನ್ನ ಪಿತೃಗಳ ಸದ್ಗತಿಗಾಗಿ ಭಗೀರಥ ಮಾಡುತ್ತಿರುವ ಪ್ರಯತ್ನವನ್ನು ಮೆಚ್ಚಿ ಮಹರ್ಷಿ ಗಂಗೆಯನ್ನು ತನ್ನ ಕಿವಿಯಿಂದ ಹರಿಯಲು ಬಿಟ್ಟನು. ಅಂತೂ ಭಗೀರಥ ಗಂಗೆಯನ್ನು ಭೂಮಿಗೆ ತರಲು ಮಾಡಿದ ಸಾಹಸಕ್ಕೆ ಫಲ ದೊರೆಯಿತು. ಭಗೀರಥನ ಪ್ರಾರ್ಥನೆಯನ್ನು ಮನ್ನಿಸಿ ಹಿಂಬಾಲಿಸಿದ ಗಂಗೆ ಹರಿದು ಅವನ ತಾತಂದಿರ ಬೂದಿಯನ್ನು ತೊಯ್ದಳು. ಅವರಿಗೆ ಸ್ವರ್ಗ ಲಭಿಸಿತು. ಎಷ್ಟೇ ಅಡ್ಡಿ ಆತಂಕಗಳು ಬಂದರೂ ಭಗೀರಥ ಎದೆಗುಂದದೆ ತನ್ನ ದೃಢ ಸಂಕಲ್ಪದಿಂದ ಅಂದುಕೊಂಡ ಕಾರ್ಯ ಸಾಧಿಸಿದ.